ಮಾ, ಮಾ, ಏನಾಯ್ತಮ್ಮ?
ಏನಿಲ್ಲ ಕಣಪ್ಪ, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ. ಅದು ಸರಿ, ನೀನು ಹೋಗಿದ ಕೆಲಸ ಏನಾಯ್ತಪ್ಪ?
ಮಾ, ನನಗೆ ಪೊಲೀಸ್ ಕಾನ್ಸ್ಟೇಬಲ್ ಕೆಲಸ ಸಿಕ್ಕಿದೆ.
ಹೌದಪ್ಪ, ತುಂಬ ಸಂತೋಷ ಆಯ್ತು. ಎಲ್ಲ ದೇವ್ರ ದಯೆ ಕಣಪ್ಪ.
ಇಲ್ಲಮ್ಮ, ಇವತ್ತು ನನಗೆ ಕೆಲಸ ಸಿಕ್ಬೇಕಾದ್ರೆ ಕಾರಣ ದೇವರಲ್ಲಮ್ಮ, ನೀನೇ.
ಕಂದ.
ನೀನು ಇಲ್ಲದೆ ಹೋಗಿದ್ದಿದ್ರೆ ಈ ಪ್ರಪಂಚದಲ್ಲಿ ನಾನು ಏನಾಗೋಗ್ತಿದ್ನೋ.
ಕಂದ, ಹಾಗೆಲ್ಲ ಹೇಳ್ಬೇಡಪ್ಪ. ಎಲ್ರಿಗೂ ದಾರಿ ತೋರ್ಸೋನು ಆ ದೇವ್ರು ಕಣಪ್ಪ. ಮಗು, ನನ್ನನ್ನು ಮಾತನಾಡ್ಸ್ಕೊಡ್ತೀಯ?
ಹೇಳಮ್ಮ, ನಾನು ಏನ್ ಮಾಡ್ಬೇಕು ಅಂತ ಹೇಳಮ್ಮ. ಈ ಚರ್ಮ ಸುಲಿದು ನಿನಗೆ ಚಪ್ಪಲಿ ಮಾಡ್ಕೊಡ್ತೀನಮ್ಮ.
ಛೆ, ಹಾಗೆಲ್ಲ ಹೇಳ್ಬೇಡಪ್ಪ. ದೇವ್ರ ದಯೆಯಿಂದ ಇಷ್ಟು ವರ್ಷ ಈ ಆಶ್ರಮನ ಹೇಗೋ ಕಾಪಾಡ್ಕೊಂಡು ಬಂದೆ. ಇನ್ಮೇಲೆ ನನ್ಗೇನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಈ ಮಕ್ಳು ಕೈ ಬಿಡ್ಬೇಡಪ್ಪ.
ಅಮ್ಮ,
ಈ ಆಶ್ರಮನ ನಿಂದು ಅಂತ ನಡೆಸ್ಕೊಂಡು ಹೋಗ್ತೀಯಪ್ಪ.
ಇಷ್ಟೇ ತಾನಮ್ಮ, ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ಸರಿ ಈ ಆಶ್ರಮನ ನಾನು ನಡ್ಸ್ಕೊಂಡು ಹೋಗ್ತೀನಿ.
ಹೌದಪ್ಪ.
ಈ ಮಕ್ಕಳಿಗೆ ನಾನು ದಿಕ್ಕಾಗಿರ್ತೀನಮ್ಮ. ನೀನು ಯೋಚನೆ ಮಾಡ್ಬೇಡಮ್ಮ, ನೀನು ಯಾವಾಗ್ಲೂ ನಗ್ನಗ್ತಾ ಹೀಗೆ ಇರ್ಬೇಕು. ನಗಮ್ಮ, ನಗಮ್ಮ.
ನನ್ ಕಂದ, ದೇವ್ರು ನಿನ್ ಚೆನ್ನಾಗಿಟ್ಟಿರ್ಲಪ್ಪ, ಚೆನ್ನಾಗಿಟ್ಟಿರ್ಲಿ.
ಅಮ್ಮ, ಮಾ, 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 ಅಮ್ಮ, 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 ಅಮ್ಮ.
ಅಣ್ಣ, ಅಣ್ಣ,
ಏನಮ್ಮ?
ನಂಗೆ ತುಂಬಾ ಹೊಟ್ಟೆ ಹಸ್ತಿದೆ, ಇನ್ನೂ ಸ್ವಲ್ಪ ಗಂಜಿ ಹಾಕಣ್ಣ.
ಎಲ್ಲ ಖಾಲಿ ಆಗೋಯ್ತು, ಎಲ್ರಿಗೂ ಹಂಚ್ಬಿಟ್ನಮ್ಮ.
ನನಗಿನ್ನೂ ಹೊಟ್ಟೆ ತುಂಬಿಲ್ಲ, ಇನ್ನೂ ಸ್ವಲ್ಪ ಹಾಕಣ್ಣ.
ಒಂದ್ಸಲ ಹೇಳೋದ ಗೊತ್ತಾಗಲ್ಲ, ಏನೋ ಕೈ ತಗೊಂಡು ಹೋಗ್.
ನನಗ್ ಬೇಕು.
ಪಾಪು, ಯಾಕೆ ಮಾಡ್ತಾ ಇದೀಯಾ?
ಅಪ್ಪಾಜಿ, ಆ ರಾಮಣ್ಣ ನನ್ಗೆ ಹೊಡೆದ್ಬಿಟ್ರು.
ಏ ರಾಮು, ರಾಮು,
ಬಂದೆ ಕೃಷ್ಣ. ಏನ್ ಕೃಷ್ಣ?
ನೀನೇನ್ ಮನುಷ್ಯನ ಇಲ್ಲ ರಾಕ್ಷಸನ? ಮಗು ಯಾಕೆ ಹೊಡೆದೆ?
ಮತ್ತಿನ್ನೇನ್ ಮಾಡ್ಲಿ ಕೃಷ್ಣ, ಇನ್ನೂ ಗಂಜಿ ಬೇಕು ಗಂಜಿ ಬೇಕು ಅಂತ ಹಠ ಮಾಡ್ತಾಳೆ.
ಲೇ, ಅವಳೇನ್ ಭ್ರಷ್ಟನ ಕೆಡಲು ಗಂಜಿದಾನೆ ಕೊಡಕ್ಕೆ ನಿನಗೆ?
ಇದ್ರೆ ಕೊಡ್ಬೋದು ಕೃಷ್ಣ. ಆಶ್ರಮದಲ್ಲಿ ಒಂದ್ ಕಾಳು ಅಕ್ಕಿನೂ ಇಲ್ಲ. ದಿವಸ 3 ಹೊತ್ತು 50-60 ಜನ ಮಕ್ಕಳಿಗೆ ಊಟ ಹಾಕ್ಬೇಕು. ಹ್ಯಾಗ್ ಮಾಡೋದು ಏನ್ ಮಾಡೋದು ಒಂದೂ ಗೊತ್ತಾಗ್ತಾ ಇಲ್ಲ. ಅದೇ ಅಮ್ಮ ಇದ್ದಾಗ ಅವ್ರಿವ್ರ ಕೈಕಾಲು ಹಿಡಿದು ತಂದು ಹಾಕ್ತಾ ಇದ್ರು. ಈಗ ನಾನೇನ್ ಮಾಡ್ಲಿ ನೀನೇ ಹೇಳ್ ಕೃಷ್ಣ.
ಏಮಯ್ಯ ಅಪ್ಪು ಅಪ್ಪು ಅಂತ ಬೆಳಗಿನ ತಲೆ ತಿಂತೀಯ? ನಿಮ್ಮಮ್ಮ ಮಾಡಿದ ಬಾಕಿ ದುಡ್ಡು ತಿರುಪತಿ ಬೆಟ್ಟ ಆಯ್ತು ಕುಂತೈತೆ. ಮೊದಲು ಅದನ್ನ ತಗೊಂಡ್ ಬಾ, ಆಮೇಲೆ ಸಾಲದ ಕಥ ಚೂಸ್ತಾನ.
ಶೆಟ್ರೆ, ನನಗೆ ಪೊಲೀಸ್ ಕೆಲಸ ಸಿಕ್ಕಿದೆ. ಸಂಬಳ ಬಂದ ತಕ್ಷಣ ಖಂಡಿತವೂ ನಿಮ್ಮ ಸಾಲ ತೀರಿಸ್ಬಿಡ್ತೀನಿ. ಈಗ ಸ್ವಲ್ಪ ರೇಷನ್ ಕೊಡಿ, ಅಲ್ಲಿ ಮಕ್ಕಳು ಊಟಕ್ಕಿಲ್ದೆ ಅಳ್ತಾ ಇದ್ದಾರೆ.
ನಿನ್ ಜುಜುಬಿ ಕೆಲ್ಸಕ್ಕೆ ಬರೋ ಸಂಬಳದಲ್ಲಿ ಅಲ್ಲಿರೋ ಮಕ್ಕಳಿಗೆ ವಿಷ ತಗೊಂಡು ಹೋಗೋಕ್ಕೂ ಸಾಲಲ್ಲ, ಸಾಲ ತೀರಿಸ್ತಾನಂತೆ ಸಾಲ.
ಹಾಗೆಲ್ಲ ಹೇಳ್ಬೇಡಿ, ಖಂಡಿತವೂ ನಿಮ್ಮ ಸಾಲ ತೀರಿಸ್ತೀನಿ, ದಯವಿಟ್ಟು.
లేదంటే లేదయ్యా, ಈ ಶೆಟ್ಟಿ ఒకసారి చెప్పినాక ಒಂದು ಪೊರಕೆ ಗಡಿನೂ ಕೊಡಲ್ಲ. పోవయ్యా పోవయ్యా, ಅರೆ పోవయ్యా.
ಸ್ವಲ್ಪ ಸಾಹೇಬ್ರು ನೋಡ್ಬೇಕಾಯ್ತು.
ಅಪಾಯಿಂಟ್ಮೆಂಟ್ ತಗೊಂಡಿದ್ಯಾ?
ಇಲ್ಲ,
ಹಾಗಾದ್ರೆ ಒಳಗ್ ಬಿಡಕ್ಕಾಗಲ್ಲ.
ತುಂಬಾ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು, ದಯವಿಟ್ಟು ಕಳಿಸ್ಕೊಡಿ.
ಕೈ ಮುಗಿಯೋದ್ರಿಂದ ಕೆಲಸ ಆಗಲ್ಲ, ಕೈ ಬಿಚ್ಚೋದನ್ ಕಲಿ.
ಅಂದ್ರೆ
ಇವನ್ ಯಾವನೋ ಟ್ಯೂಬ್ಲೈಟ್ ನನ್ ಮಗ, ಒಂದ್ 200 ಕಡೆ ತಳ್ಳು, ಒಳಗೋಗು.
ಲಂಚನಾ? ಥೂ, ನಿನ್ ಜನ್ಮಕ್ಕೆ. ಒಬ್ಬ ಸರ್ಕಾರಿ ನೌಕರನಾಗಿ ಲಂಚ ಕೇಳೋದಕ್ಕೆ ನಾಚಿಕೆ ಆಗಲ್ಲ ನಿನಗೆ?
ಸರ್ಕಾರಿ ನೌಕರ ಆಗೋದಿಕ್ಕೆ ನಾನು ಲಂಚ ಕೊಟ್ಟಿದ್ದೀನಿ, ಅದಕ್ಕೆ ಈಗ ನಿನ್ ಕೇಳ್ತಿರೋದು.
ಲಂಚ ಕೊಡೋದು ತಪ್ಪು, ತಗೊಳ್ಳೋದು ತಪ್ಪು ಅಂತ ಈ ಕಾಕಿ ಬಟ್ಟೆ ಹಾಕೊಳ್ಳೋವಾಗ ಅದೇ ಸರ್ಕಾರ ಪಾಠ ಹೇಳಿರ್ಲಿಲ್ವಾ? ನಾನು ಸಾಹೇಬ್ರು ನೋಡಕ್ ಬಿಡು.
ಏ ಕಾನ್ಸ್ಟೇಬಲ್ಸ್, ಏನ್ರೇ ಅದು ಗೇಟಲ್ಲಿ ಗಲಾಟೆ? ಬಿಡ್ರಿ ಒಳಗಡೆ.
ನಮಸ್ಕಾರ ಸರ್.
ನಮಸ್ಕಾರ. ಏನಪ್ಪ, ಏನಾಗಬೇಕಾಗಿತ್ತು?
ಸರ್, ನಾವು ಒಂದು ಅನಾಥಾಶ್ರಮ ನಡೆಸ್ತಾ ಇದ್ದೀವಿ, ನಿಮ್ಮನ್ನ ನೋಡೋಣ ಅಂತ ಬಂದೆ. ಒಳಗೆ ಬಿಡೋದಕ್ಕೂ ಅವ್ರು ಲಂಚ ಕೇಳ್ತಾ ಇದ್ದಾರೆ.
ನಿನ್ನ ಹತ್ರ ಲಂಚ ಕೇಳಿದ್ರ?
ಹಾ
ಅವ್ರನ್ನ ನಾನು ವಿಚಾರಿಸ್ಕೋತೀನಿ, ಬಾ ಒಳಗಡೆ. ಈಗ ಹೇಳಪ್ಪ, ಯಾವ ಆಶ್ರಮ, ನನ್ನಿಂದ ಏನಾಗಬೇಕಾಗಿತ್ತು?
ಸರ್, ಮಹಾತ್ಮ ಗಾಂಧಿ ಸೇವಾಶ್ರಮ ಅಂತ. ಈ ಆಶ್ರಮಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಫಂಡ್ಸ್ ಆಗಲಿ ಅಥವಾ ಪ್ರಾಪರ್ಟೀಸ್ ಏನೂ ಇಲ್ಲ. ದಿನಕ್ಕೆ ಸುಮಾರು ಒಂದು 60 ಮಕ್ಕಳಿಗೆ 3 ಹೊತ್ತು ಊಟ ಹಾಕಿ ಸಾಕ್ಬೇಕಾಗಿದೆ. ಅದಕ್ಕೆ ತಮ್ಮ ಹತ್ರ ಹೌದು ಸರ್, ಹೌದು.
ಸರ್ಕಾರದಿಂದ ಫಂಡ್ ಬೇಕು ಅಷ್ಟೇ ತಾನೇ? Don't worry, ನಾನು ಸ್ಯಾಂಕ್ಷನ್ ಮಾಡಿಸ್ತೀನಿ.
ಭಾಳ ಉಪಕಾರ ಆಯ್ತು ಸರ್.
ಅಂದ ಹಾಗೆ ನಿನ್ನಿಂದ ನನಗೂ ಒಂದು ಉಪಕಾರ ಆಗ್ಬೇಕಿತ್ತು.
ನನ್ನಿಂದನಾ? ಏನಾಗ್ಬೇಕು ಹೇಳಿ ಸರ್? ಆ ಮಕ್ಕಳಿಗೋಸ್ಕರ ನನ್ನ ಜೀವ ಬೇಕಾದ್ರೂ ಕೊಡ್ತೀನಿ.
<laughs> ನಿನ್ನ ಜೀವ ತಗೊಂಡು ನಾನೇನೋ ಮಾಡ್ಲಿ? ನಿನ್ನ ಆಶ್ರಮದಲ್ಲಿ ಆಗ ತಾನೇ ವಯಸ್ಸಿಗೆ ಬಂದಿರೋ ಲಕ್ಷಣವಾದ ಹುಡುಗಿರಿದ್ದಾರಲ್ಲ, ಅವ್ರನ್ನ ಕರ್ಕೊಂಡ್ ಬಂದ್ ಬಿಡು. ನಿನಗೆ ಎಷ್ಟು ಲಕ್ಷ ಬೇಕು ಹೇಳು, ಸ್ಯಾಂಕ್ಷನ್ ಮಾಡಿಸ್ತೀನಿ. ಹಾ,
You scoundrel! ನನ್ನ ಮಗನೇ, ನನ್ನ ತಲೆ ಹಿಡ್ಕ ಅಂತ ತಿಳ್ಕೊಂಡಿದ್ದೀನಲ್ಲೇ? ಅನಾಥ ಹೆಣ್ಮಕ್ಳು ಅಂತ ಹೇಳಿದ್ರೆ ವ್ಯಭಿಚಾರ ಮಾಡೋರು ಅಂತ ತಿಳ್ಕೊಂಡಿದ್ದೀನಲ್ಲೇ ನನ್ನ ಮಗನೇ?
ನಾನು ಯಾರಂತ ತಿಳ್ಕೊಂಡಿದ್ಯಾ? ನನ್ ಮೇಲೆ ಕೈ ಮಾಡ್ತೀಯಾ?
ಏಯ್, ನಿನ್ನ ಕೈಯೇನೋ ತಲೆನ ತೆಗೆದು ಬಿಡ್ತೀನಿ ನನ್ನ ಮಗನೇ. ಲೋಪರ್ ನನ್ನ ಮಗನೇ, ಎಂತ ಧೈರ್ಯ ನಿನ್ಗೆ? ಈ ಬೇಕೇನ ನಿನ್ಗೆ? ಭಾಷಣದಲ್ಲಿ ಮಾತ್ರ ಮಕ್ಕಳೇನ ದೇವರು ಅಂತ ಸುಳ್ಳು ವಾಗ್ದಾನ ಕೊಟ್ಟು ಬೊಗಳೆ ಬಿಡ್ತೀರಾ ನನ್ನ ಮಗನೇ? ಸಾಯ ವಯಸ್ಸಲ್ಲಿ ಮಜಾ ಮಾಡಕ್ಕೆ ನನ್ನ ಮಗನೇ ಎಳ ಹುಡುಗಿರ ಬೇಕಾ? ಬಿಡೋಣ ಬಿಡೋಣ.
ನೋಡಿ ಮಗನೇ, ಮಿನಿಸ್ಟರ್ ಮೇಲೆ ಕೈ ಮಾಡ್ತೀಯಾ? ನಿಮ್ಮ ಅಮ್ಮನ ಹತ್ರ ಕುಡಿದಿರೋ ಹಾಲನ್ನ ಇವತ್ತು. ಇನ್ಸ್ಪೆಕ್ಟರ್, ಅವ್ನು ಸುಮ್ಮನೆ ಬಿಡಬೇಡಿ, ಕರ್ಕೊಂಡೋಗಿ ಏರೋಪ್ಲೇನ್ ಹತ್ಸಿ.
ಕೈ ಮಾಡು.
ನನ್ ಕರ್ಮ, ಮಕ್ಕಳೆಲ್ಲ ಹಸುವು ಹಸುವು ಅಂತ ಬಡ್ಕೋತಿದ್ರೆ ನಾನೇನ್ ಮಾಡ್ಲಿ? ತಲೆ ಚಚ್ಕೊಳ್ಳ?
ಅಣ್ಣ,
ಏನಮ್ಮ
ಅಣ್ಣ, ನಂಗೆ ತುಂಬಾ ಹಸಿವಾಗ್ತಿದೆ, ತಿನ್ನಕ್ಕೆ ಏನಾದ್ರು ಕೊಡಣ್ಣ.
ನಿನ್ಗೆ ಎಷ್ಟು ಸಲ ಹೇಳೋದು? ಏನು ಇಲ್ಲ ಅಂತ ಹೇಳೋದಲ್ಲ, ಸುಮ್ಮನೆ ತಲೆ ತಿನ್ಬೇಡ, ಹೋಗು.
ಅದೆಲ್ಲ ನನಗ್ ಗೊತ್ತಿಲ್ಲ, ನಂಗೆ ತುಂಬಾ ಹಸಿವಾಗ್ತಿದೆ, ತಡ್ಕೊಳಕ್ ಆಗ್ತಿಲ್ಲ, ತಿನ್ನಕ್ಕೆ ಏನಾದ್ರು ಕೊಡಣ್ಣ.
ಓ, ತಡ್ಕೊಳಕ್ಕಾಗ್ತಿದ್ರೆ ಹೋಗಿ ಮಣ್ ತಿನ್ ಹೋಗು. ತಡ್ಕೊಳಕ್ಕಾಗ್ತಿದ್ರೆ ಹೋಗಿ ಮಣ್ ತಿನ್ ಹೋಗು, ಹೋಗಿ ಮಣ್ ತಿನ್ ಹೋಗು.
ಪಾಪು, ಪಾಪು, ರಾಮ, ರಾಮ, ಏನಾಯ್ತು?
ಅಣ್ಣ ಏನಣ್ಣ? ಅಣ್ಣ ಒಳಗಡೆ ತಿನ್ನಕ್ಕೆ ಏನೂ ಇರ್ಲಿಲ್ಲ ಅಣ್ಣ, ಬಂದ್ ನನ್ ತಲೆ ತಿಂತಾ ಇದ್ಲು. ಬಾಯಿ ಮಾತ್ ಹೋಗಿ ಮಣ್ ತಿನ್ನು ಅಂದೆ, ಅದಕ್ಕೆ ಬಂದ್ ಹಿಂಗ್ ಮಾಡ್ಕೊಂಡಿದ್ದಾಳಣ್ಣ. ನಂದೇನು ತಪ್ಪಿಲ್ಲ ಅಣ್ಣ.
ಪಾಪು, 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 ಪಾಪು!
ಈಗ ಹೇಳಮ್ಮ, ಈಗ ಹೇಳು. ಹಸುವಿನಿಂದ ಆ ಮಗು ಸತ್ತ ಹಾಗೆ ಎಲ್ಲಾ ಮಕ್ಕಳು ಸಾಯ್ಬೇಕಾಗಿತ್ತು ಅಂತೀಯಾ? ಆದರ್ಶವಾದದ ಬಗ್ಗೆ ಮೈಕ್ ಮುಂದೆ ದೊಡ್ಡ ದೊಡ್ಡದಾಗಿ ಭಾಷಣ ಬಿಗಿತಾರಲ್ಲ ರಾಜಕಾರಣಿಗಳು, ಅವ್ರು ಮಾಡ್ದಲೇ ಇರೋ ಕೆಲ್ಸನ? ಸ್ವಿಸ್ ಬ್ಯಾಂಕ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ಕಪ್ಪು ಹಣ ಇಟ್ಟಿದಾರಲ್ಲ, ಆ ಖದೀಮ್ ನನ್ ಮಕ್ಕಳು ಮಾಡ್ದಲೇ ಇರೋ ಕೆಲ್ಸನ? ದೊಡ್ಡ ದೊಡ್ಡ ಸಮಾಜ ಸೇವಕರು ಮಾಡ್ದಲೇ ಇರೋ ಕೆಲ್ಸನ? ಈ ಕಾಕಿ ಹಾಕೊಂಡು ಕೇವಲ ಒಬ್ಬ ಪೊಲೀಸ್ ಪೇದೆಯಾಗಿ ಹಸಿದ ಹೊಟ್ಟೆಗೆ ಅನ್ನ ಹಾಕಿ ವಿದ್ಯೆ ಇಲ್ದವ್ರಿಗೆ ವಿದ್ಯೆ ಹೇಳ್ಕೊಟ್ಟು ಅವರ ಬಾಳನ್ನ ಬೆಳಕಿನೆಡೆಗೆ ತಗೊಂಡೋಗ್ಬೇಕು ಅಂತ ಕಷ್ಟಪಟ್ಟು ಜೀವಮಾನ ಇಡೀ ತೊಳಲಾಟದಲ್ಲಿ ಒದ್ದಾಡ್ತಾ ಇರೋ ನನ್ನ ಕೃಷ್ಣ ತನ್ನ ಎದೆ ನೋವು ನಲಿವಿನೆಲ್ಲ ನಿನ್ನ ಹತ್ರ ಹೇಳ್ಕೋಬೇಕು ಅಂತ ಬಂದಾಗ್ಲೆಲ್ಲ ನಿನ್ನ ಲಾ ಅಂಡ್ ಆರ್ಡರ್ ಅವನಿಗೆ ಅಡ್ಡ ಬಂದ್ಬಿಡ್ತಮ್ಮ, ಅಡ್ಡ ಬಂದ್ಬಿಡ್ತು. ಈಗ ಹೇಳಮ್ಮ, ಇಂಥ ನನ್ನ ಕೃಷ್ಣ ಒಬ್ಬ ಕೊಲೆಗಾರ, ಒಬ್ಬ ಲಂಚ್ಕೋರ ಅಂತ ನೀನ್ ತೀರ್ಮಾನ ಮಾಡೋದೇ ಸತ್ಯವಾಗಿದ್ರೆ ಚಿಚಿ, ಆ ದೇವರು ಅನ್ನೋ ಮಾತಿಗೆ ಅರ್ಥನೇ ಇಲ್ಲ ಕಣಮ್ಮ, ಅರ್ಥನೇ ಇಲ್ಲ. ಕ್ಷಮಿಸ್ಬಿಡಿ ಮೇಡಮ್, ಜಾಸ್ತಿ ಮಾತಾಡ್ಬಿಟ್ಟೆ. ರಶ್ ತಗೊಳ್ಳಿ.
ಪಾರ್ಟ್ನರ್, ಇನ್ಮೇಲೆ ಸಂಬಳ ಜಾಸ್ತಿ ಮಾಡಿ ಬೋನಸ್ ಕೊಡಿ ಅಂತ ಕೇಳೋರು ಯಾರು ಇಲ್ಲ. ನಾನು ಹಾಕಿದ ಸ್ಕೆಚ್ಗೆ ಆ ಯೂನಿಯನ್ ಲೀಡರ್ ಲಾಕಪ್ಪಲ್ಲೇ ನಿಗಿರ್ಕೊಂಡ. ಪಾಪ, ಗಂಡ ಹೆಂಡತಿ ಇಬ್ರು ಕಂಬಿ ಹಿಡ್ಕೊಂಡು ಮಗ್ಗಿ ಎಣಿಸ್ತಾ ಇದ್ದಾರೆ. ಹೇಗಿದೆ ಐಡಿಯಾ?
ಮುಂಡ ಮೋಸ್ತಾಗಿದೆ. ಈ ಪ್ರಪಂಚದಲ್ಲಿ ನೀನೊಬ್ಬನೇ ಬುದ್ಧಿವಂತ ಅಂತ ತಿಳ್ಕೊಂಡ್ರೆ ನಿನಗಿಂತ ಮುಟ್ಟಾಳ ಇನ್ನೊಬ್ಬ ಇಲ್ಲ. ಜೈಲಿನಲ್ಲಿ ಕೂತ್ಕೊಂಡು ಮಗ್ಗಿ ಎಣಿಸ್ಬೇಕಾಗಿರೋದು ನಾನು ನನ್ನ ಹೆಂಡತಿ ಅಲ್ಲ, ನೀವು.
ಜೈಲ್ ಮುಖ ನೋಡಕ್ಕೆ ನಾವೇನು ಐಲ್ ಗಿರಾಕಿಗಳಲ್ಲ.
ಅಲ್ಲೋಡಿ ಅಪ್ಪ ಬಂದ್ರು. ಅಪ್ಪ
ಕೃಷ್ಣ, ಕೃಷ್ಣ,
ಲೇ ಏರದ, ಲೇ ಏನೇ ಏನೇ ಇದು? ಲೇ ಒಳ್ಳೆ ಎಳೆ ಮಗು ಥರ ಅಳ್ತಾ ಇದೆಯಲ್ಲ.
ಕೃಷ್ಣ, ನಾನು ನಿನ್ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ದುಡುಕಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ. I am very sorry Krishna, I am very sorry.
ಇಲ್ಲ ರಾಧಾ, ಕಾನೂನು ದೃಷ್ಟಿಲಿ ಧರ್ಮದ ದೃಷ್ಟಿಲಿ ನಾನ್ ಮಾಡಿದ್ದು ತಪ್ಪೆ. ನಿನ್ನ ಸ್ಥಾನದಲ್ಲಿ ಬೇರೆ ಯಾರೇ ಅಧಿಕಾರಿ ಇದ್ದಿದ್ರು ನಿನ್ನ ಹಾಗೆ ನಡ್ಕೋತಾ ಇದ್ರು.
ಅಳಿ ಅಂದ್ರೆ ಇವಳು ಮಾಡಿರೋದು ಕಾನೂನು ದೃಷ್ಟಿಯಲ್ಲಿ ಕರೆಕ್ಟ್ ಆದ್ರೂ ನೀವು ಮಾಡಿರೋದು ಮಾನವೀಯತೆ ದೃಷ್ಟಿಯಿಂದ ಮಹಾನ್ ಕೆಲಸ. You are really great.
You are perfectly correct sir.
Sir, ನೀವು
ನಿಮ್ ವಿಷಯ ಎಲ್ಲ ಗೊತ್ತಾಯ್ತು, ಅದಕ್ಕೆ ಬಂದೆ. ನಿಮ್ಮಂತವ್ರು ಇರೋದ್ರಿಂದ ನಮ್ಮ ಡಿಪಾರ್ಟ್ಮೆಂಟು ತುಂಬಾ ಹೆಮ್ಮೆ ಪಡುತ್ತೆ.
ಅಷ್ಟು ದೊಡ್ಡ ಮಾತು ಯಾಕೆ ಸರ್ ಹೇಳ್ತಾ ಇದ್ದೀರಾ? ಅಮ್ಮ ತೋರಿಸಿದ ದಾರಿಯಲ್ಲಿ ನಾನು ನಡೀತಾ ಇದ್ದೀನಷ್ಟೇ.
ಮಕ್ಕಳೆತ್ತೋರೆಲ್ಲ ತಾಯಂದಿರಲ್ಲ, ಆ ಮಕ್ಕಳನ್ನ ಮಹಾನ್ ಶಕ್ತಿಯಾಗಿ ರೂಪಿಸೋರೆ ನಿಜವಾದ ತಾಯಂದಿರು ಅನ್ನೋದನ್ನ ನಮ್ಮಂತವರೆಲ್ಲ ಕಲಿಬೇಕು.
ಮಿಸ್ಟರ್ ಕೃಷ್ಣ, ಇನ್ಮೇಲೆ ಈ ಅನಾಥಾಶ್ರಮದ ಮಕ್ಕಳನ್ನು ಸಾಕೋದಕ್ಕೆ ನೀವು ಲಂಚ ತಗೊಳ್ಳೋದು ಬೇಡ. ಈ ಮಕ್ಕಳ ಭವಿಷ್ಯಕ್ಕೋಸ್ಕರ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಫಂಡು ಮತ್ತೆ ಸರ್ಕಾರದಿಂದಲೂ ಬರೋ ಹಾಗೆ ನಾನು ವ್ಯವಸ್ಥೆ ಮಾಡ್ತೀನಿ.
ಬೇಡ ಬಿಡಿ, ಏನು ಬೇಕಾಗಿಲ್ಲ. ನಮ್ಮಲ್ಲಿರೋ ಆಸ್ತಿನೆಲ್ಲ ಬೇಡ ಅಂತ ಇವರಿಬ್ರು ಬದುಕ್ತಿರ್ಬೇಕಾದ್ರೆ ಅದನ್ನಿಟ್ಕೊಂಡು ನಾನೇನ್ ಮಾಡ್ಲಿ? ಅದನ್ನೆಲ್ಲ ಈ ಆಶ್ರಮಕ್ಕೆ ದಾರಿ ಎರಿತೀನಿ. ಆಮೇಲೆ ಇವರಿಬ್ರು ದೇಶ ಸೇವೆ ಮಾಡ್ಲಿ, ನಾವಿಬ್ರು ಮಕ್ಳು ಸೇವೆ ಮಾಡ್ತೀವಿ. Thank you.
Congratulation sir.
ಆಹಾ, ದೇಶ ತುಂಬಾ ನಿಮ್ಮಂತ ಸಾಹುಕಾರ ಇದ್ಬಿಟ್ರೆ ನಮ್ಮ ದೇಶ ನಿಜಕ್ಕೂ ರಾಮರಾಜ್ಯ ಆಗೋಗುತ್ತೆ. ಅಪ್ಪ, ಅಪರೂಪಕ್ಕೆ ಗಂಡ ಹೆಂಡತಿ ಒಟ್ಟಿಗೆ ಸೇರಿದ್ರ ನೂರಾರು ಮಕ್ಕಳನ್ನ ಹೆರ್ರಿ ಅಂತ ನಾನು ಆಶೀರ್ವಾದ ಮಾಡಲ್ಲ. ಆರ್ತಿಗಾಗ್ಲಿ ಕೀರ್ತಿಗಾಗ್ಲಿ ಒಂದೇ ಒಂದ್ ಮಗು ಸಾಕು ಅಂತ ಆಶೀರ್ವಾದ ಮಾಡ್ತೀನಿ.
ದೊಡ್ಡ ದೇವರೊಳಗೆ ಒಂದೇ ಒಂದ್ ಮಗು ಸಾಕು, ಅದ್ರ ನಿನ್ ಪರ್ಸನಾಲಿಟಿ ಮಾತ್ರ ಬೇಡಪ್ಪ.
ತಥಾಸ್ತು.